ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಇವಾಗ ಮಾವಿನ ಹಣ್ಣಿಂದ ಶ್ರೀಕರಣೆ ಮಾಡಿರ್ತೀವಿ, ನಾನಾ ರೀತಿ ಡೆಸರ್ಟ್ ಕೂಡ ಮಾಡಿರ್ತೀವಿ. ಬಟ್ ಮ್ಯಾಂಗೋ ಪುಡ್ಡಿಂಗ್ನ ಮಕ್ಕಳಿಗೆ ಇಷ್ಟ ಆಗೋ ರೀತಿ ಒಳಗೆ ಈ ರೀತಿ ಮಾಡಿಕೊಟ್ರೆ ಅವ್ರ ಬರ್ಡೇಗಿರಲಿ ಅಥವಾ ಸ್ಪೆಷಲ್ ಡೇಸ್ಗಿರಲಿ ಈ ರೀತಿ ಮಾವಿನ ಹಣ್ಣನ್ನು ಬಳಸ್ಕೊಂಡು ಒಂದು ಪುಡ್ಡಿಂಗ್ ಮಾಡಿದರೆ ಅವರು ಕೇಕಾಗಿ ಕೂಡ ಅದನ್ನು ಕನ್ವರ್ಟ್ ಮಾಡಿಕೊಂಡು ತಿಂತಾರೆ. ನಾನಿಲ್ಲಿ ಒಂದು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೆ. ಹಣ್ಣುಗಳು ಸ್ವಲ್ಪ ಸಿಹಿ ಇರಲಿ, ಯಾಕಂದರೆ ಪುಡ್ಡಿಂಗ್ ಮಾಡುವಾಗ ಹಣ್ಣುಗಳ ಸಿಹಿ ಎಷ್ಟಿರುತ್ತೋ ಅಷ್ಟು ಒಳ್ಳೆಯದು. ಸ್ವಲ್ಪ ಹುಳಿ ಇಲ್ಲದೆ ಇರೋ ರೀತಿ ಒಳಗಿರ್ತಕ್ಕಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ. ಮಾವಿನ ಹಣ್ಣು ಯಾವುದಾದ್ರೂ ನಡೀತದ, ಬಟ್ ಸಿಹಿ ಇರಬೇಕು ಅಷ್ಟೇ. ಹಾಗಾಗಿ ಯಾವ ಜಾತಿ ಮಾವಿನ ಹಣ್ಣಾದರೂ ತೊಗೊಂಡು ಈ ರೀತಿ ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗಲೂ ಕೂಡ ಅಷ್ಟೇ ಹುಳುಗಳಿರ್ತದೆ. ಸಿಹಿ ಎಷ್ಟು ಹಣ್ಣಿರುತ್ತೋ ಅಷ್ಟು ಬೇಗ ಹುಳಿ ಆಗ್ತದೆ. ಹಾಗಾಗಿ ನೋಡಿಕೊಂಡು ಹುಳ ಹುಳುಗಳು ಇಲ್ಲದೆ ಇರ್ತ ಇರೋ ರೀತಿ ಒಳಗೆ ನೋಡಿಕೊಂಡು ಈ ರೀತಿ ಕಟ್ ಮಾಡಿಟ್ಕೊಳ್ಳಿ. ನಾರ್ಮಲಾಗಿ ನಾವು ಶ್ರೀಕರಣಿಗೆ ಯಾವ ರೀತಿ ಹಣ್ಣುಗಳನ್ನ ಕಟ್ ಮಾಡ್ತೀವಿ ಆ ರೀತಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ಒಳಗಡೆ ಇರ್ತಕ್ಕಂಥ ತಿರುಳು ಆ ಪಲ್ಪ್ನ ನಾವು ತಕ್ಕೊಳ್ಳೋಕೆ ಅನುಕೂಲ ಆಗೋ ರೀತಿ ಒಳಗೆ ನೀವು ಯಾವ ರೀತಿ ಒಳಗಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಎರಡು ಮಾವಿನ ಹಣ್ಣನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ. ಇವಾಗ ಅದರಲ್ಲಿರ್ತಕ್ಕಂಥ ತಿರುಳು ಅಥವಾ ಪಲ್ಪ್ನ ನಾನು ತೆಗಿತಿದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ಅಥವಾ ಜ್ಯೂಸ್ ಮೇಕರ್ ಇತ್ತು ಅಂತಂದರೆ ಅದು ಕೂಡ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಜಾರಿಗೆ ಮಾವಿನ ಹಣ್ಣಲ್ಲಿರ್ತಕ್ಕಂಥ ಎಲ್ಲ ಪಲ್ಪ್ನು ನೀಟಾಗಿ ತಗೊಳ್ತಿದ್ದೀನಿ. ಈ ರೀತಿ ತಗೊಳ್ಳುವಾಗೂ ಕೂಡ ಅಷ್ಟೇ ಹುಳುಗಳು ನಮಗೆ ಒಂದೊಂದು ಸರಿ ಗೊತ್ತಾಗೋದಿಲ್ಲ, ಹಾಗಾಗಿ ನೋಡ್ಕೊಂಡು ತಗೊಳ್ಳಿ. ಯಾಕಂದರೆ ಹಣ್ಣು ಸಿಹಿ ಹಣ್ಣಿನಲ್ಲೇ ಬೇಗ ಹುಳ ಆಗೋದು ಚಾನ್ಸಸ್ ಇರ್ತದೆ. ಹಾಗಾಗಿ ನೋಡಿಕೊಂಡು ಈ ರೀತಿ ಪಲ್ಪ್ನ ನೀಟಾಗಿ ಸ್ವಲ್ಪನೂ ವೇಸ್ಟ್ ಆಗಬಾರ್ದು, ಆ ರೀತಿ ಒಳಗೆ ಪಲ್ಪ್ ತಕ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಪ್ರತಿ ಒಂದಲ್ಲಿರ್ತಕ್ಕಂಥ ಪಲ್ಪ್ನ ತೆಗೆದಿಟ್ಕೊಂಡಿದ್ದೀನಿ. ನನಗೆ ಒಂದು ಎರಡು ಹಣ್ಣಿಂದ ಒಂದು ಜಾರ್ ಆಗುವಷ್ಟು, ಅಂದರೆ ಒಂದು ಸಣ್ಣ ಜಾರು ತುಂಬ ಆಗುವಷ್ಟು ಪಲ್ಪ್ ಸಿಕ್ಕಿತ್ತು. ಇವಾಗ ಇದನ್ನು ನಾವು ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಒಳಗೆ ನಾವು ಪಲ್ಪ್ನ ತೆಗ್ದಿರ್ತೀವಲ್ಲ, ಅದನ್ನು ಒಂದು ಸರಿ ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋಣ, ರುಬ್ಬಿ ಇಟ್ಕೊಳ್ಬೇಕಾಗ್ತದೆ. ಇವಾಗ ಇದಕ್ಕೆ ನಾವು ಸಕ್ಕರೆ ಸೇರಿಸ್ಕೊಳ್ಬೇಕು. ಸಕ್ಕರೆ ಕೂಡ ಅಷ್ಟೇ ಅಳತೆ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ಹಣ್ಣುಗಳು ಕೆಲವೊಂದು ಹಣ್ಣು ಸ್ವೀಟ್ ಭಾಳ ಇರ್ತಾವೆ. ಹಾಗಾಗಿ ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ನಾನು ತೊಗೊಂಡಿರೋ ಹಣ್ಣು ಇಲ್ಲಿ ಭಾಳ ಸ್ವೀಟ್ ಇತ್ತು, ಹಾಗಾಗಿ ಒಂದು ಕಾಲು ಕಪ್ಪು ಅಥವಾ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮಾತ್ರ ಸಕ್ಕರೆ ಹಾಕ್ಕೊಂಡು ಮತ್ತೊಂದು ಸರಿ ನಾವು ರುಬ್ಕೊಳ್ಳೋಣ. ಈ ರೀತಿ ರುಬ್ಬಿದಾಗ ತೀರಾ ನೈಸ್, ಅಂದರೆ ಒಂದು ಸ್ವಲ್ಪನೂ ಪಲ್ಪ್ ಇಲ್ದ ಇರಬಾರ್ದು, ಆ ರೀತಿ ಒಳಗೆ ರುಬ್ಕೊಳ್ಬೇಕು. ನೋಡಿ, ನೋಡ್ತಿದ್ರಲ್ಲ, ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಹಾಗೆ ರುಬ್ಕೊಳ್ಳಿ. ನೀರು ಹಾಕಿಬಿಟ್ರಿ ಅಂತಂದ್ರೆ ಭಾಳ ತೆಳುವಾಗ್ಬಿಡುತ್ತೆ. ಈ ರೀತಿ ನಮಗೆ ಸ್ವಲ್ಪ ಕನ್ಸಿಸ್ಟೆನ್ಸಿ ತಿಕ್ಕಾಗಿರಬೇಕು. ಆ ರೀತಿ ಇದ್ದರೆ ನಮಗೆ ಪುಡ್ಡಿಂಗ್ ಮಾಡ್ಕೊಳಕ್ಕೆ ಅನುಕೂಲ ಆಗ್ತದೆ. ಈಗ ಅದನ್ನು ನಾನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡೀನಿ. ಇವಾಗ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಹಾಲು ಹಾಕ್ಕೊಳ್ತಿದ್ದೀನಿ. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ಇಂತಿಷ್ಟೇ ಅಂತ ಹೇಳಕ್ಕೆ ಬರೋಂಗಿಲ್ಲ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ಹಾಲು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳಿ. ಭಾಳ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು ಎರಡು ಮಾವಿನ ಹಣ್ಣು ತೊಗೊಂಡಿದ್ನಲ್ಲ, ಒಂದು ಕಾಲು ಕಪ್ ಆಗುವಷ್ಟು ಮಾತ್ರ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕಿ ಆದಮೇಲೆ ಈ ರೀತಿ ಕಲಿಸ್ಕೊಳ್ಬೇಕಾಗ್ತದ. ಅಂದರೆ ಹಾಲು ಆ ಒಂದು ಮಾವಿನ ಹಣ್ಣಿಂದು ಕೂಡ್ಕೊಳ್ಬೇಕು ರಸ. ಹಾಗಾಗಿ ಈ ರೀತಿ ಕಲಿಸ್ಕೊಳ್ಳಿ. ಆ ಹಾಲಿನ ಹಾಕಿರ್ತಕ್ಕಂಥ ಕಲರ್ ಕೂಡ ಹೋಗಿ ಈ ರೀತಿ ಕಲರ್ ಆಗಬೇಕು. ಈಗ ಗ್ಯಾಸ್ ಹಚ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಇದನ್ನು ಬಿಸಿ ಮಾಡ್ಕೊಳಕತ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಕೊಂಡು ಈ ರೀತಿ ಬಿಸಿ ಮಾಡ್ಕೊಳ್ಳಿ. ತೀರಾ ಹೈ ಫ್ಲೇಮಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಇದು ಕುದ್ಕೊಳ್ಬೇಕು, ಈ ರೀತಿ ಬಬಲ್ಸ್ ಬರ್ತಿರಬೇಕು. ಇವಾಗ ಇದು ಬಬಲ್ಸ್ ಬರ್ತದ, ಒಂದು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಬಿಟ್ಬಿಡೋಣ. ನಾನಿಲ್ಲಿ ಒಂದು ಕಪ್ಪಿಗೆ, ಒಂದು ಬೌಲಿಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಸೇರಿಸ್ಕೊಳ್ತಿದ್ದೀನಿ. ನಾವಿಲ್ಲಿ ಯಾವುದೇ ರೀತಿಯ ಅಗರ್ ಅಗರ್ ಬಳಸ್ತಿಲ್ಲ, ಹಾಗಾಗಿ ಕಾರ್ನ್ಫ್ಲವರ್ ಬೇಕೇ ಬೇಕು. ಒಂದು ಮೂರು ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಮೂರು ಅಥವಾ ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ತಣ್ಣಗಿರಬೇಕು ಹಾಲು. ಹಾಲು ಹಾಕ್ಕೊಂಡಾದಮೇಲೆ ಈ ರೀತಿ ಕಲಿಸ್ಕೊಳ್ಳೋಣ. ಅಂದರೆ ಕಾರ್ನ್ಫ್ಲವರ್ ಹಾಲು ಜೊತೆ ನೀಟಾಗಿ ಕಲ್ಕೊಳ್ಬೇಕು. ನಿಮಗೆ ಪುಡ್ಡಿಂಗ್ ತೀರಾ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ಕಾರ್ನ್ಫ್ಲವರ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಮೂರು ಸ್ಪೂನ್ಗಿಂತ ಒಂದು ಐದು ಸ್ಪೂನ್ ಹಾಕ್ಕೊಂಡ್ರಿ ಅಂದರೆ ಪುಡ್ಡಿಂಗ್ ಗಟ್ಟಿಯಾಗಿ ಬರ್ತದೆ. ಇವಾಗ ನಾನು ಕಾರ್ನ್ಫ್ಲವರ್ ಹಾಲಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ. ಹಾಗೆ ಈ ಸೈಡಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿರ್ತಕ್ಕಂಥ ಪುಡ್ಡಿಂಗಿನ ಒಂದು ಮ್ಯಾಂಗೋದು ಒಂದು ಪ್ಯೂರಿಗೆ ಈಗ ನಾವು ಬಿ ಕಲಸಿಟ್ಕೊಂಡಿದ್ವಲ್ಲ ಕಾರ್ನ್ಫ್ಲವರ್ ಹಾಲು, ಅದನ್ನು ಸೇರಿಸ್ಕೊಳ್ಳೋಣ. ಈ ಟೈಮ್ ಒಳಗೆ ಫ್ಲೇಮು ತೀರಾ ಲೋ ಇರಲಿ, ಕಡಿಮೆ ಫ್ಲೇಮ್ ಇರಲಿ. ಇವಾಗ ಹಾಕ್ಕೊಂಡು ಒಂದ್ಸರಿ ಕಲಿಸ್ಕೊಳ್ಳಿ ನೀಟಾಗಿ. ಆ ವೈಟ್ ಏನದಲ್ಲ ಹೋಗಿ ನಮಗೆ ನ್ಯಾಚುರಲ್ ಕಲರ್ ಮೊದಲಿತ್ತಲ್ಲ ಮ್ಯಾಂಗೋ ಕಲರ್, ಅದೇ ರೀತಿ ಒಳಗೆ ಬರಬೇಕು. ಹಾಗಾಗಿ ನಿಧಾನವಾಗಿ ಕೈ ಆಡಿಸ್ಕೊಳ್ಳಿ. ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಡೋದು ಬೇಡ. ತೀರಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನಾವು ಪುಡ್ಡಿಂಗ್ನ ಮಾಡ್ಕೊಳ್ಬೇಕು. ಇದು ತನ್ನಿಂದ ತಾನೇ ತಿಕ್ಕಾಗಿ ಬರುತ್ತಾ. ವೇಟ್ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಐದರಿಂದ ಎಂಟು ನಿಮಿಷ ನೀವು ಇದೇ ರೀತಿ ಕೈ ಆಡಿಸ್ಕೊತಾ ಇದ್ರಿ ಅಂತಂದರೆ ಪುಡ್ಡಿಂಗ್ ಏನದ ಅಲ್ಲ ಗಟ್ಟಿಯಾಗಿ ಅಂದರೆ ತಿಕ್ಕಾಗಿ ಆಗ್ತಾ ಹೋಗ್ತದೆ. ನೋಡಿ, ಸ್ವಲ್ಪನೂ ಕೈ ಬಿಡ್ದಾಗೆ ಈ ರೀತಿ ಕಲಿಸ್ತಾ ಇರಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ತಿಕ್ ಆಗೋವರೆಗೂ ಈ ರೀತಿ ಕೈ ಆಡಿಸ್ಕೊಳ್ಳಿ. ನೋಡಿ, ಈ ರೀತಿ ಬಬಲ್ಸ್ ಬರ್ತಿರಬೇಕು. ಅಂದರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡಾಗ ಈ ರೀತಿ ಬಬಲ್ಸ್ ತ ಬರ್ತಿರಬೇಕು. ಇವಾಗ ಇದನ್ನು ಆಫ್ ಮಾಡಿಬಿಡೋಣ, ಗ್ಯಾಸ್ನ ಆಫ್ ಮಾಡಿಟ್ಬಿಡೋಣ. ಅಂದರೆ ಕಂಪ್ಲೀಟಾಗಿ ತಣ್ಣಗಾಗಬೇಕು ನಾವು ಮಾಡಿರ್ತಕ್ಕಂಥ ಮ್ಯಾಂಗೋ ಪುಡ್ಡಿಂಗ್ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಈ ರೀತಿ ಒಂದು ನಾನು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ನೀವು ಇದು ಇಲ್ಲ, ಈ ರೀತಿ ಇಲ್ಲ ಅಂತಂದರೆ ಅಂದರೆ ತಕ್ಕೊಳ್ಳೋಕೆ ಈಸಿ ಆಗ್ತದೆ ಅನ್ನೋದಕ್ಕೋಸ್ಕರ ಈ ರೀತಿ ಒಂದು ಪ್ಲಾಸ್ಟಿಕ್ ನಾನು ಕಪ್ಗೆ ಸರ್ವ್ ಮಾಡ್ಕೊಳಕತ್ತೀನಿ. ತಣ್ಣಗಾದಮೇಲೆ ನೀವು ಇದೇ ರೀತಿ ಬಳಸಬೇಕು ಅಂತೇನಿಲ್ಲ, ಸ್ಟೀಲ್ ಬೌಲ್ ಕೂಡ ಬಳಸ್ಕೊಳ್ಬೋದು. ಸ್ಟೀಲ್ ಬೌಲ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಬಿಟ್ಟು ಈ ರೀತಿ ಕಪ್ಪಿಗೆ ಹಾಕ್ಕೊಂಡು ತಣ್ಣಗಾದಮೇಲೆ ಫ್ರಿಜ್ಜಲ್ಲಿ ಒಂದು ಟೂ ಅವರ್ಸ್ ಇಡಬೇಕು. ಟೂ ಎರಡರಿಂದ ಮೂರು ಗಂಟೆ ಆದರೂ ಇಡಬೇಕಾಗುತ್ತೆ. ಅಕಸ್ಮಾತ್ ಕಾರ್ನ್ಫ್ಲವರ್ ಜಾಸ್ತಿ ಬಳಸಿದರೆ ಒಂದು ಎರಡು ಗಂಟೆ ಸಾಕು, ಕಡಿಮೆ ಬಳಸಿದರೆ ಒಂದು ಮೂರು ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ ಇಲ್ಲ ಅಂತಂದರೆ ಕಾರ್ನ್ಫ್ಲವರ್ ಜಾಸ್ತಿ ಬಳಸ್ಕೊಳ್ಳಿ ಅಷ್ಟೇ. ಇವಾಗ ನಾನು ಒಂದು ಎರಡು ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಇವಾಗ ತೆಗ್ದಿದ್ದೀನಿ. ನೋಡ್ತಿದ್ದೀರಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ನನಗೆ ಬಂದದ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ಕಾರ್ನ್ಫ್ಲವರ್ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಿದ್ದೀನಿ.
ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಂಡಾಗ ಈ ರೀತಿ ಸ್ಟ್ರಕ್ಚರ್ ಬರ್ತದೆ. ಇದನ್ನು ನಾವು ಡೈರ್ ಸಡನ್ಲಿ ತಿನ್ನೋದಾದರೆ ಓಕೆ, ನೀವು ಬಿಟ್ಕೊಂಡು ಅಂದರೆ ಮಕ್ಳಿಗೆ ಕೊಟ್ಟಾಗ ಸ್ವಲ್ಪ ಲೇಟಾಗಿ ಅವ್ರು ತಿಂತಾರೆ ಅಂತಂದ್ರೆ ಇನ್ನು ಒನ್ ಅವರು ನೀವು ಫ್ರೀಝರಲ್ಲಿ ಜಾಸ್ತಿ ಅಂದರೆ ಒನ್ ಅವರ್ ಜಾಸ್ತಿ ಇಟ್ಟರೆ ಗಟ್ಟಿಯಾಗಿ ತಿಕ್ಕಾಗಿ ಬರ್ತದೆ. ನೋಡಿ, ಇಲ್ಲಿ ನಾನು ಡೆಕೋರೇಟ್ ಮಾಡೋದ್ರೊಳಗೆ ಸ್ವಲ್ಪ ಮೆಲ್ಟಾಗಿ ಹೋಗಿತ್ತು. ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೀವು ಫ್ರಿಜ್ಜಲ್ಲಿಟ್ಟರೆ ಅಂದರೆ ಒಂದು ಮೂರಿಂದ ನಾಲ್ಕು ಗಂಟೆ ಫ್ರಿಜ್ಜಲ್ಲಿಟ್ಟರೆ ತೀರಾ ಗಟ್ಟಿಯಾಗಿ ಬರ್ತದೆ ಪುಡ್ಡಿಂಗು. ನೋಡ್ತಿದ್ದೀರಲ್ಲ, ಹಾಗೆ ಒಂದು ಸ್ವಲ್ಪ ನಾವು ಕಾರ್ನ್ಫ್ಲವರ್ ಜಾಸ್ತಿ ಬಳಸಿದ್ರು ಕೂಡ ಪುಡ್ಡಿಂಗ್ ತಿಕ್ಕಾಗೆ ಬರ್ತದೆ. ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲವರ್ನ ಕಡಿಮೆ ಬಳಸಿದ್ದೆ. ನೋಡಿ, ಈ ರೀತಿ ಮಕ್ಕಳಿಗೆ ಇಷ್ಟ ಆಗೋ ರೀತಿ ಒಳಗೆ ಮ್ಯಾಂಗೋ ಪುಡ್ಡಿಂಗ್ ರೆಡಿ ಆಗ್ಯದ. ಅವ್ರ ಬರ್ಡೇ ಇದ್ದಾಗ ಅಥವಾ ಸ್ಪೆಷಲ್ ಡೇ ಇದ್ದಾಗ ಈ ಸೀಸನ್ ಒಳಗೆ ಈ ರೀತಿ ಮಾಡಿಕೊಟ್ರಿ ಅಂತಂದ್ರೆ ದುಡ್ಡು ಕೂಡ ನಮಗೆ ಉಳಿತಾಯ ಆಗ್ತದೆ. I hope ಇವತ್ತಿಂದು ಮ್ಯಾಂಗೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.